ಇಲ್ಲ, ಈ ಬ್ಯಾಸ್ಗಿದಿಂದಾಗ ಒಂದು ಟ್ರೆಂಡ್ ನಡ್ದದ್ರಿ. ಯಾವ ಊರಿಗೆ ಹೋಗ್ತಾರ ಅವೆಲ್ಲ ಬರೀ ಸ್ಟೇಟಸ್ ಇಡುದು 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 ಇಡುದು. ನಾ ಗೋವಾಕ್ಕೆ ಹೋದ, ನಾ ಶಿಮ್ಲಾಕ್ಕೆ ಹೋದ, ನಾ ಜಮ್ಮು ಕಾಶ್ಮೀರಕ್ಕೆ ಹೋದ, ಅಲ್ಲಿ ಹೋದ, ಇಲ್ಲಿ ಹೋದ, ಎಲ್ಲ ಹೇತಿದ್ದು, ಉಂಡಿದ್ದು, ತಿಂದಿದ್ದು, ಮಕ್ಕೊಂಡಿದ್ದು ಎಲ್ಲ ಇಡೋದೇ ರೀ ಸ್ಟೇಟಸ. ಹೋರಿ, ಹೋಲಕ್ಕೆ ಬ್ಯಾಡ ಅನ್ನಲ್ಲ. ಮನೆ ಮುಂದೆ ಒಂದು ಇಬ್ಬರು ಮನುಷ್ಯರಿಗೆ ಇಟ್ಟು ಕಿಶಿಂದ ಹೋರಿ ನೀವು ಊರು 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 ತಿರ್ಗಾಡ್ಕೋತ. ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ ಈ ಮಾತು, ನಮ್ಮ ಮನೆ ಹತ್ರ ಇವತ್ತೊಂದು ಕಳ್ತನ ಆಗ್ಯದ್ರಿ. ಹುಚ್ಚು ಬೋಳಿ ಮನೆ, ಕ್ಯಾಮ್ರಾ ಸಹಿತ ಕುಂದ್ರಿಸಿಲ್ಲ. ಕಳ್ಳರು ಬಂದು ಹೊಕ್ಕದ್ರ ಕ್ಯಾಮ್ರಾರ ಏನು ಮಾಡ್ತದ್ರಿ? ಏನಾರ ಏನು ಮಾಡ್ತದ್ರಿ? ತೊಗೊಂಡು ಹೋಗ್ಬಿಡ್ತಾರ್ರಿ ಅವರು. ಇದು ಪೊಲೀಸ್ರು ಹೇಳೇ ಹೇಳ್ತಾರ, ನೀವು ಕ್ಯಾಮ್ರಾಗಳು ಕುಂದ್ರಿಸ್ರಿ, ಎಲ್ಲರೂ ಹೋಗೋದು ಸ್ಟೇಟಸ್ಗಳೆಲ್ಲ ಇಡ್ತು ಬರಬೇಡ್ರಿ, ನಮ್ಮವರೇ ನಮಗೆ ಆಗಂಗಿಲ್ಲ ಅಂತ ಹೇಳಿ ಎಟ್ಟು ಹೇಳ್ತಾರೆ ರೀ ಪೊಲೀಸರು. ಇವು ಕೇಳ್ತಾವ್ರಿ ಹೆಣ್ಮಕ್ಳು? ಇನ್ನೊಬ್ರಿಗೆ ಉರ್ಸೋ ಸಲುವಾಗಿ ಸ್ಟೇಟಸ್ ಇಟ್ಟು ಬಿಡ್ತಾರೆ ಇವರು. ಸ್ಟೇಟಸ್ ಅಟ್ಟೆ ಇಡೋದಿಲ್ಲ ಬಿಡ್ರಿ, ಅವ್ರು ನಮ್ಮವ್ರು ಇರ್ತಾರೆ, ಹೋಲ್ ಬಿಡೋದು ಬಿಡ್ತಾರೆ ರೀ. ಫೇಸ್ಬುಕ್ಕ, ಟ್ವಿಟ್ಟರ, ಇನ್ಸ್ಟಾಗ್ರಾಮ ಎಲ್ಲ ಕಡೆ ಬರೀ ತಾವೇ ಹೋಗ್ಯವ್ರ ಅನ್ನೋರಂಗೆ ಫೋಟೋಗಳು ಹಾಕಿ ಬಿಡ್ತಾರೆ ರೀ. ಇವ್ರು ಕಳ್ಳರು ಹೋಗಿ ಪುಗ್ಸಟ್ಟಿ ಟೂರ್ ಮಾಡಿ ಇದ್ದಿದ್ದು ಇಲ್ಲಾರ್ದೆಲ್ಲ ಬಳ್ಕೊಂಡು ಹೋಗ್ಬಿಡ್ತಾರೆ. ಇವ್ರು ಕುಂದಿರ್ತಾರೆ ಮಾರಿ ಮಾಡ್ಕೊಂಡು. ನಿಮ್ಮ ಕಿಸಬಾಯಿಗಳ ಹೆಚ್ಚಿನ ಟೂರ್ ಮಾಡಾವಾಗ ನಡಮಧ್ಯಾಹ್ನದಾಗ ಹೇಳಿ ಖರೇನಿ.